ಗೈಸ್, ನಿಮ್ಮ ಹತ್ರ ಎಲ್ಲ ಮಾತಾಡಿ ನನಗೆ ತುಂಬ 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 ಖುಷಿ ಆಯಿತು. ಇನ್ನೊಂದು ಸಲ ಲೈವ್ ಬಂದಾಗ ನೀವೆಲ್ಲರೂ ಬರಬೇಕು, ಓಕೆ? ಎಲ್ಲರೂ ಮಾತಾಡುವ, okay?
Hey guys, good morning, welcome back to my YouTube channel. ನಾನಿವತ್ತು ಬೆಳಿಗ್ಗೆ 5:45ರಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ ಚಾನಲ್ನ, ಓಕೆ?
അങ്ങനല്ലടി, ಜಮ ಅಸ್ಸಲಾಮ್ ಅಲೈಕುಮ್ ಬಂಡೆ ಅಲ್ಲ. ವಾಲೇಕುಮ್ ಸಲಾಮ್.
ಹಾಗೆ ಇಲ್ಲಿ ಟೈಮ್ ಒಂದು 6:20 ಆಗಿದೆ. ಈಗ ರೀಲಾ ಮದ್ರಸಕ್ಕೆ ಹೋಗ್ತಿದ್ದಾಳೆ. ಹಾಗೆ ಇಲ್ಲಿ ಹಸ್ಬೆಂಡ್ ಬೇರೆ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗ್ತಾರಲ್ಲ, ಹಾಗೆ ಅವರಿಗಾಗಿ ವೈಟಿಂಗ್ ಮಾಡ್ತಿದ್ದಾರೆ. ಹಾಗೆ ಅವರು ಬಂದ ಮೇಲೆಲ್ಲ ಅವರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ಹಾಗೆ ಅವರನ್ನೆಲ್ಲ ಕಳಿಸಿ ಆದಮೇಲೆ ನಾನಿಲ್ಲಿ ನನಗೆ ಸ್ವಲ್ಪ ಬಿಸಿ ನೀರು ಕುಡಿಯುವ ಅಂತ ತಗೊಂಡು ಹೋಗ್ತಾ ಇದ್ದೇನೆ. ಅವರನ್ನೆಲ್ಲ ಕಳಿಸ್ಬೇಕು. ಅವರನ್ನೆಲ್ಲ ಕಳಿಸಿ ಆದಮೇಲೆ ನನಗೆ ಟೈಮ್ ಸಿಗ್ತದೆ ಸ್ವಲ್ಪ ನೀರೆಲ್ಲ ಕುಡ್ಕೊಂಡು ಸ್ವಲ್ಪ ಕುತ್ಕೊಂಡು ಆಮೇಲೆ ನಾನು ಕಿಚನ್ಗೆ ಬರ್ತೇನೆ. ಎಂತಾದರೂ ಬ್ರೇಕ್ಫಾಸ್ಟ್ ರೆಡಿ ಮಾಡುವ ಅಂತ ಆಮೇಲೆ ಕಿಚನ್ಗೆ ಬರೋದು ನಾನು. ಮಕ್ಕಳನ್ನೆಲ್ಲ ಬಿಟ್ಟು ಬಂದಮೇಲೆ, ಹಸ್ಬೆಂಡ್ ಬಂದಮೇಲೆ ನಾನು ಬ್ಲ್ಯಾಕ್ ಟೀ ಕೊಡ್ತೇನೆ ಅವರಿಗೆ. ಬ್ಲ್ಯಾಕ್ ಟೀ ಅವರಿಗೆ ಕೊಟ್ಟು ಮತ್ತೆ ನಾನು ಕುಡಿತೇನೆ.
ಹೇ ಗಾಯ್ಸ್, ಗುಡ್ ಮಾರ್ನಿಂಗ್. ಇವತ್ತು ಬೆಳಿಗ್ಗೆ ಬೆಳಿಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆ ಬ್ಲಾಗ್ ನೀವು ನೋಡ್ಕೊಂಡು ಬಂದಿರ್ಬೋದು. ಬೆಳಿಗ್ಗೆ ಬೆಳಿಗ್ಗೆನೆ ನಾವು ಮದ್ರಸೆ ಇಲ್ಲ, ನಾನು ಮದ್ರಸಕ್ಕೆಲ್ಲ ಕಳಿಸಿ ಈಗ ಅವಳು ಬರುವ ಟೈಮ್ ಕೂಡ ಆಗ್ತಾ ಬಂತು. ಟೈಮ್ 8 o'clock ಆಗ್ತಾ ಬಂತು. ಹಾಗೆ ಸ್ವಲ್ಪ ಮಾಜೆಲ್ಲ ಇದ್ದ, ಅವನನ್ನು ಸ್ವಲ್ಪ ರೆಡಿ ಮಾಡಿ ಅವನನ್ನು ಸ್ವಲ್ಪ ಸಮಾಧಾನ ಎಲ್ಲ ಮಾಡಬೇಕಲ್ಲ, ಹಾಗೆ ಸ್ವಲ್ಪ ಲೇಟ್ ಆಯಿತು. ಈಗ ಬಂದು ಬೇಗ ನಾನು ಒಂದು ನಾಷ್ಟ ಒಂದು ರೆಡಿ ಮಾಡುವ, ನಾಷ್ಟ ಒಂದು ಪ್ರಿಪೇರ್ ಮಾಡಿ ಇಡುವ ಅಂತ ಬಂದಿದ್ದೇನೆ. ಓಕೆ, ಬೇಗ ಬೇಗ ಮಾಡುವ. ಈಗ 8 o'clock ಆಗ್ತಾ ಬಂತು. 8 o'clockಗೆ ಬಂದರೆ ಮತ್ತೆ 8 o'clockಯಿಂದ ಅವಳು ಬಂದು ಆಮೇಲೆ ಅವಳು ರೆಡಿ ಮಾಡಿ ಮತ್ತೆ ಸ್ಕೂಲಿಗೆ ಕಳಿಸಬೇಕು. ಹಾಗೆ ಬೇಗ ಬೇಗ ರೆಡಿ ಮಾಡುವ, ಓಕೆ. ದೋಸೆ ತವನ ಇದು ಆನ್ಲೈನಿಂದ ತರಿಸಿದ್ದು, ಐರನ್ ತವ ಇದು, ಕಬ್ಬಿಣದ ತವ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಇದರಲ್ಲಿ ಎಲ್ಲ ಮೀನು ಫ್ರೈ ಆಗಿರ್ಬೋದು, ದೋಸೆ ಯಾವುದು ಬೇಕಾದರೂ ಮಾಡ್ಬೋದು, ಒಳ್ಳೆಯದಾಗ್ತದೆ ಇದರಲ್ಲಿ.
ಹಾಯ್ ಅಕ್ಕ, ಹಾಯ್ ಅಕ್ಕಲ. ಹಾಯ್ ಅಕ್ಕ. ತಂಗಿ ಅವರು. ಸೊ ಗೈಸ್ ನೋಡಿ, ಮಕ್ಕಳು ಬರುವಾಗ ಮಳೆ, ಜೋರು ಮಳೆ ಸ್ಟಾರ್ಟ್ ಆಯಿತು. ಬೆಳಿಗ್ಗೆನೆ ಮಳೆ, ಅದರೊಟ್ಟಿಗೆ ನೀರು ದೋಸೆ, ಚಿಕನ್ ಕರಿ, ಎಂಥ ಕಾಂಬಿನೇಷನ್ ಅಲ್ವಾ? ನೋಡಿ, ನನ್ನ ಮಾಜಿಗೆ, ಅವನಿಗೆ ನಾವು ಕೊಟ್ಟರೆಲ್ಲ ಆಗೋದಿಲ್ಲ, ಅವನೇ ಈಗ ತಿನ್ನಬೇಕಂತೆ. ಹಾಗೆ ಅವನು ಕೂಡ ತಿನ್ನೋದು ಕಲಿಯೋ ಪ್ರೋಸೆಸ್ಸಲ್ಲಿದ್ದಾನೆ. ಅಂದರೆ ಅವನಿಗೆ ಕೂಡ ಅದು ಅಭ್ಯಾಸ ಆಗಬೇಕಲ್ಲ ಮಕ್ಕಳಿಗೆ. ಹಾಗೆ ನಾನು ಕೂಡ ಹಾಗೆ ಬಿಟ್ಟು ಬಿಡ್ತೇನೆ, ಮತ್ತೆ ನಾನು ಹಾಗೆ ಕೊಡ್ತೇನೆ, ಅವನ ಕೈಯಲ್ಲೇ ಕೊಡೋದಿಲ್ಲ. ಅಂದರೆ ನಾನು ಸಪ್ರೇಟಾಗಿ ಕೊಡ್ತೇನೆ. ಈಗ ಅವನ ಕೈಯಲ್ಲಿ ಹೋದಷ್ಟು ಹೋಗಲಿ ಅಂತ ಅವನ ಕೈಯಲ್ಲೇ ಕೊಟ್ಟು ಬಿಡ್ತೇನೆ. ಹಾಗೆ ನಾನಿಲ್ಲಿ ದೋಸೆ ಮಾಡ್ತಿದ್ದೇನೆ. ರಿಲ್ಲನವರು ಬರಲಿಕ್ಕೆ ಟೈಮ್ ಆಯಿತು, ಹಾಗೆ ಇವರು ರಿಕ್ಷಾ ತಗೊಂಡು ಹೋದರು ಕರ್ಕೊಂಡು ಬರಲಿಕ್ಕೆ ಅಂತ. ಈಗ 5 ಮಿನಿಟ್ಸಲ್ಲಿ ಇಲ್ಲಿರ್ತಾರೆ. ಈಗ ಅಷ್ಟರೊಳಗೆ ನಾನು ಬೇಗ ಬೇಗ ಎಲ್ಲ ದೋಸೆ ಮಾಡಿ, ಟೀ ಮಾಡಿ ಎಲ್ಲ ಇಟ್ಟಿಡಬೇಕು. ಓಕೆ ಗೈಸ್, ನಾನು ಮತ್ತೆ ಸಿಗ್ತೇನೆ ನಿಮ್ಮ ಹತ್ರ. ಓಕೆ, ಮತ್ತೆ ನನಗೆ ಟೈಮ್ ಸಿಗೋದಿಲ್ಲ, ಆಚೆ ಈಚೆ ಆಚೆ ಈಚೆ ಅಂತ ಆಗ್ತದೆ, ಮತ್ತು ಅವಳನ್ನು ರೆಡಿ ಮಾಡಲಿಕ್ಕೆ ಅಂತ. ಹಾಗೆ ಆದಷ್ಟು ಆದಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೇನೆ. ಓಕೆ, ಮತ್ತೆ ಮತ್ತೆ ಸಿಗ್ತೇನೆ. ಹಾಗೆ ನೀವು ಎಂತ ಮಾಡಿದೆ ಇವತ್ತು? ಇವತ್ತು ಮಂಡೇ, ನಿನ್ನೆ ಸಂಡೇ ಇತ್ತು. ನಿನ್ನೆ ಏನು ಮಾಡಲಿಕ್ಕೆ ನನಗೆ ನಿನ್ನೆ ಲೈವ್ ಬರಬೇಕಂತ ಅಂದ್ಕೊಂಡಿದ್ದೆ, ಅದು ಕೂಡ ಆಗಲಿಲ್ಲ. ಹಾಗೆ ಇವತ್ತಾದರೂ ಟ್ರೈ ಮಾಡಬೇಕಂತ ಇದ್ದೇನೆ. ಟೈಮು 8 ಓ ಕ್ಲಾಕ್ ಆಯಿತು. 8 ಓ ಕ್ಲಾಕಿಗೆ ಅವ್ರದ್ದು ಮದ್ರಸೆಲ್ಲ ಬಿಡ್ತದೆ. ಹಾಗೆ ಇವತ್ತಾದರೂ ನಾನು ಅವರೆಲ್ಲ ಸ್ಕೂಲ್ಗೆಲ್ಲ ಕಳಿಸಿ ಇವತ್ತಾದರೂ ಲೈವ್ ಬರಬೇಕಂತ ಇದ್ದೇನೆ. ಓಕೆ ಗೈಸ್, ನಾನು ಮತ್ತೆ ಸಿಗ್ತೇನೆ. ಓಕೆ, ಇಲ್ಲ ನಾನು ಸ್ಕೂಲಿಗೆಲ್ಲ ಹೊರಡಿಸಿ ಆಮೇಲೆ ಸಿಗ್ತೇನೆ ನಿಮಗೆ.
ಸೊ ಗೈಸ್, ಟೈಮ್ 8:45 ಆಗ್ತಾ ಬಂತು. ಈಗ ರಿಲನೆಲ್ಲ ರೆಡಿ ಮಾಡಿ ಆಗಿದೆ. ಓ, ಅಲ್ಲಿದೆ, ಅಲ್ಲಿ ನೋಡಿ, ಹಾಗೆ ರೆಡಿ ಮಾಡಿ ಎಲ್ಲ ಆಗಿದೆ. ಇನ್ನು ಕಳಿಸು. ಇನ್ನು 9 ಓ ಕ್ಲಾಕ್ ಆಗುವಾಗ ಆಟೋ ಬರ್ತದೆ. ಆಟೋದಲ್ಲಿ ಹೋಗೋದು, ಆಟೋದಲ್ಲಿ ಬರೋದು. ಜೋರು ಮಳೆ ಬರ್ತಾ ಉಂಟು ನೋಡಿ. ಮತ್ತು ನಾಷ್ಟೆಲ್ಲ ಆಯಿತು. ನಾಷ್ಟ ಅದೇ ನೀರು ದೋಸೆ, ಚಿಕನ್ ಕರಿ ನೋಡಿದ್ರಲ್ಲ. ನಾಷ್ಟೆಲ್ಲ ಆಗಿ ನಂದು ಕೂಡ ಆಯಿತು. ನಾನು ಕೂಡ ಬೇಗ ನಾಷ್ಟ ಮಾಡಿ. ಸೊ ಗೈಸ್, ಹಾಗೆ ರಿಲನನ್ನೆಲ್ಲ ಕಳಿಸಿ ಆಯಿತು, ಸ್ಕೂಲ್ಗೆಲ್ಲ ಹೋದ್ಲು. ಈಗ ನೋಡಿ ನನ್ನ ಕಿಚನ್ ಹೇಗಿದೆ ಅಂದರೆ ಫುಲ್ ಮೆಸ್ ಆಗಿದೆ. ಅದನ್ನೊಂದು ಕ್ಲೀನ್ ಮಾಡಿ ಬಿಡುವ. ಬೇಗ ಬೇಗ ಕ್ಲೀನ್ ಮಾಡಿ ಮತ್ತೆ ನಿಮ್ಮ ಹತ್ರ ಲೈವಲ್ಲಿ ಮಾತಾಡಲಿಕ್ಕೆ ಕೂಡ ಇದೆ. ಅದಕ್ಕೆ ಬೇಗ ಬೇಗ ಒಂದು ಕೆಲಸ ಮಾಡಿ ಬಿಡುವ ಅಂತ. ಓಕೆ, ನೋಡಿ ಹೇಗಿದೆ ಅಂತ. ಬೇಡ, ತೋರಿಸ್ಲಿಕ್ಕೆ ಕೂಡ ಆಗೋದಿಲ್ಲ. ನೋಡುವ, ಬೇಗ ಬೇಗ ಒಂದು ಕೆಲಸ ಮಾಡಿ ಸಿಗ್ತೇನೆ. ಓಕೆ, ಮಗ ಎಲ್ಲಿದ್ದಾನೆ ಅಂತ ಕಾಣ್ತದಾ? ಅವನಿಗೆ ತಾಚಿ ಅಂತೆ. ಸೊ ಗೈಸ್ ನೋಡಿ, ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟು ಕ್ಲೀನ್ ಮಾಡಿಟ್ಟೆ. ಕೌಂಟರ್ ಟಾಪ್ ನನಗೆ ಕೌಂಟರ್ ಟಾಪ್ ಒಂದು ಯಾವತ್ತು ಸ್ಪೇಷಿಯಸ್ ಆಗಿ ಕ್ಲೀನಾಗಿರಬೇಕು, ಆಗ ಅಡುಗೆ ಮಾಡಲಿಕ್ಕೆಲ್ಲ ಖುಷಿ ಆಗ್ತದೆ. ನೋಡಿ ಫುಲ್ ಕ್ಲೀನ್ ಮಾಡಿಟ್ಟೆ. ಇನ್ನು ಅಡುಗೆ ಮನೆ ಕೆಲಸ ಮುಗೀತು. ಹೇ ಗಾಯ್ಸ್, ನೋಡಿ ನಾನು ಈಗ ಲೈವ್ ಹೋಗಲಿಕ್ಕೆ ರೆಡಿಯಾಗಿದ್ದೀನಿ. ನೀವೆಲ್ಲ ಸಿಗ್ತೀರಾ ಅಂದ್ಕೊಂಡಿದ್ದೇನೆ. ನನ್ನ ಕೆಲಸ ಎಲ್ಲ ಆಯಿತು, ಮಾಸ್ ಕೂಡ ಮಲಗಿ ಆಯಿತು. ಈಗ ಒಂದು ಸಣ್ಣ ಲೈವ್, ತುಂಬ ಹೊತ್ತೇನು ಮಾಡೋದಿಲ್ಲ, ಅದೊಂದು ಸಣ್ಣ ಲೈವ್, ಒಂದು 5 ಮಿನಿಟಾ 10 ಮಿನಿಟ್ಸ್ ಒಂದು ಲೈವ್ ಹೋಗೋಣ ಅಂತ ಅಂದ್ಕೊಂಡಿದ್ದೇನೆ. ನೋಡುವ ಇನ್ಶಾಲ್ಲ ಎಷ್ಟು ಜನ ಜಾಯಿನ್ ಆಗ್ತಾರೆ ಅಂತ ನೋಡುವ. ಓಕೆ, ಸರಿ, ಜಾಯಿನ್ ಬೇಗ ಲೈವ್ ಒಂದು ಹೋಗ್ತೇನೆ, ಮತ್ತು ಬೇರೆ ಕೆಲಸ ಎಲ್ಲ ಇದೆ. ಸೊ ಗೈಸ್, ಹಾಗೆ ಈಗ ನಾನು ಲೈವಿಂದ ಬಂದದಷ್ಟೇ. ನೀವು ಲೈವಿಗೆ ತುಂಬ ಜನ ಬರ್ತೀರಂತ ಕಾದೆ ನಾನು, ಆದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಒಬ್ಬೊಬ್ಬರು ಬ್ಯುಸಿ ಇರ್ತಾರಲ್ಲ. ಹಾಗೆ ಒಂದು ಬಂದರು, ತುಂಬ ಜನ ಬಂದರು, ನನಗೆ ತುಂಬ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿ ಎಲ್ಲ. ಯಾರು ಬಂದಿದ್ರಿ ಅವ್ರ ಹತ್ರ ತುಂಬ ಮಾತಾಡಿ ಎಲ್ಲ ನನಗೆ ಖುಷಿ ಆಯಿತು. ಹಾಗೆ ಇನ್ನು ನಾನು 1000 ಕಂಪ್ಲೀಟ್ ಆಗಲಿ, ಮತ್ತು ನಾನು ಮತ್ತೆ ಲೈವ್ ಬರ್ತೇನೆ. ನೋಡುವ, ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕಿಂತ ಮುಂಚೆ ಬಂದರೂ ಬಂದೆ ಅಂದರೆ ನಾನು ಹೇಗೆ ಅಂತ ಹೇಳಲಿಕ್ಕೇನೆ ಆಗೋದಿಲ್ಲ. ಹಾಗೆ ಸುಂದರಿ ಕುಟ್ಟಿಯಾಗಿ ರೆಡಿಯಾಗಿ ಈ ಲೈವಿಗೆ ಬಂದಿದ್ದೆ ನೋಡಿ. ಹೋಗಿ ನೋಡಿ, ನನ್ನ tripod ಇಲ್ಲಿದೆ. ಹಾಗೆ ಮಾಜಿ ಇನ್ನೂ ಕೂಡ ಮಲಗಿದ್ದಾನೆ, ಏಳಿಲ್ಲ. ಹಾಗೆ ಸ್ವಲ್ಪ ಕೆಲಸ ಎಲ್ಲ ಬ್ಯಾಲೆನ್ಸ್ ಇನ್ನೂ ಕೂಡ ಇದೆ. ಹಾಗೆ ಈಗ ಎಷ್ಟು ಟೈಮು 12:30 ಆಗ್ತಾ ಬಂತು. ಹಾಗೆ ಈಗ ಲೈವಿಂದ ಈಗ ಜಸ್ಟ್ ಇದು ಆಫ್ ಮಾಡಿ ಬಂದೆ. ಹಾಗೇ ನೋಡಿ, ತುಂಬ ಜನ ಒಬ್ಬರು ಕಮೆಂಟ್ ಹಾಕಿದರು, ನೀವು ಮನೆಯಲ್ಲಿ ಕೂಡ ಲಿಪ್ಸ್ಟಿಕ್ ಹಾಕ್ತಾನೆ ಇರ್ತೀರಾ ಅಂತ. ಇಲ್ಲ, ಹಾಗೇನಿಲ್ಲ. ನಾನಂದರೆ ವ್ಲಾಗ್ ಮಾಡುವಾಗ ಅಂದರೆ ನೀವು ನೋಡಿ ಮನೆಯಲ್ಲಿ ಯಾರಾದರೂ ಗೆಸ್ಟ್ ಬರ್ತಾರೆ, ಆಗ ನೀವು ಸ್ವಲ್ಪ ರೆಡಿಯಾಗಿರೋದಿಲ್ವಾ, ಹಾಗೇನೆ ಅಂದರೆ ನಾನು ವ್ಲಾಗ್ ಮಾಡ್ತೇನೆ, ತುಂಬ ಜನ ನೋಡ್ತಾರೆ, ಸ್ವಲ್ಪ ರೆಡಿಯಾಗಿ ಎಲ್ಲ ಇರುವ ಅಂತ. ಮತ್ತು ನಾನು ಲಿಪ್ಸ್ಟಿಕ್ ಡೈಲಿ ಹಾಕ್ತೇನಂತಲ್ಲ, ನಾನು ವ್ಲಾಗ್ ಮಾಡುವಾಗ ಸ್ವಲ್ಪ ಸ್ವಲ್ಪ ಕ್ಯೂಟಾಗಿ ಕಾಣಲಿ ಅಂತ ಅಷ್ಟೇ.
ನಾನು
ಮತ್ತೆ ಸಿಗ್ತೇನೆ ನಿಮ್ಮ ಹತ್ರ. ಸ್ವಲ್ಪ ನೋಡಿ, ಸ್ವಲ್ಪ ಕೆಲಸ ಎಲ್ಲ ಇದೆ. ಮಾಜ್ ಮಲಗಿದ್ದಾನೆ, ಅವನು ಏಳೋ ಮುಂಚೆ ಸ್ವಲ್ಪ ಈಗ ಲಂಚ್ ಏನಾದರೂ ಪ್ರಿಪೇರ್ ಮಾಡಬೇಕು. ಗೈಸ್, ನಿಮ್ಮ ಹತ್ರ ಎಲ್ಲ ಮಾತಾಡಿ ನನಗೆ ತುಂಬ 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 ಖುಷಿ ಆಯಿತು. ನೀವೆಲ್ಲ ಮತ್ತು ಆದಷ್ಟು ಜನ ಬರಲಿ ಅಂತ ಕಾದೆ. ಮತ್ತು ತುಂಬ ಟೈಮ್ ಕೂಡ ಆಯಿತು, ಆಲ್ಮೋಸ್ಟ್ ಅರ್ಧ ಗಂಟೆ ಇದ್ದೆ ನಾನು ಲೈವಲ್ಲಿ. ಹಾಗೆ ತುಂಬ ಅಂದರೆ ಏನು ಮಾಜ್ ಹೇಳುವ ಟೈಮ್ ಕೂಡ ಆಯ್ತು ಅಂತ ನಾನು ಲೈವ್ ಆಫ್ ಮಾಡಿದೆ. ಹಾಗೆ ಇನ್ನೊಂದು ಸಲ ಲೈವ್ ಬಂದಾಗ ನೀವೆಲ್ಲರೂ ಬರಬೇಕು, ಓಕೆ? ಎಲ್ಲರೂ ಮಾತಾಡುವ, ಓಕೆ? ಹಾಗೆ ನೋಡೋಣ, ಇನ್ನು ಲಂಚ್ ಒಂದು ಪ್ರಿಪೇರ್ ಮಾಡಬೇಕು, ಪ್ರಿಪೇರ್ ಮಾಡಿ ಸಿಗ್ತೇನೆ. ಮತ್ತು ಅವತ್ತಿನ ನಿನ್ನೆ ಸಂಡೇ ವ್ಲಾಗ್ ನಾನು ಮಾಡಲಿಲ್ಲ. ಅಂದರೆ ಮಾಸ್ ಕೂಡ ತುಂಬ ಹಠ ಮಾಡ್ತಿದ್ದ ನಿನ್ನೆ. ಹಾಗೆ ನಾನು ವ್ಲಾಗ್ ಮಾಡಲಿಕ್ಕೆ ನಿನ್ನೆ ನಾನು ಆ್ಯಕ್ಚುಲಿ ನಿನ್ನೆ ಲೈವ್ ಬರಬೇಕಂತ ಇದ್ದೆ. ಆದರೆ ಎಂತ ಮಾಡೋದು, ಮಾಸ್ ಮಲಗಬೇಕಲ್ಲ, ಅವನು ಮಲಗಿರಲಿಲ್ಲ, ಅವನು ಮಲಗಿದ್ದೇ ಮತ್ತು ನೈಟ್, ಹಾಗೆ ಲೈವ್ ಬರಲಿಕ್ಕೆ ಆಗಲಿಲ್ಲ. ಸೊ ಗೈಸ್, ಇನ್ನೊಮ್ಮೆ ನಾನು ಲೈವ್ ಬರ್ತೇನೆ, ಆದಷ್ಟು ಎಲ್ಲರೂ ಜಾಯ್ನ್ ಆಗಿ, ಓಕೆ? 1000 ಕಂಪ್ಲೀಟ್ ಆದಮೇಲೆ ನಾನು ಬರ್ತೇನೆ. ಇನ್ನು ಅದೇ ವಾಶ್ ಮಿಷನಲ್ಲಿ ಬಟ್ಟೆ ಎಲ್ಲ ಇತ್ತು, ಅದನ್ನೆಲ್ಲ ಹಾಕಿ ಬಂದೆ ಹೊರಗೆ. ಹಾಗೆ ತುಂಬ ಮಳೆ ಅಲ್ಲ ಈಗ, ಮಳೆಯಲ್ಲಿ ಎಂತ ಬಟ್ಟೆ ಕೂಡ ಅಂತ ಡ್ರೈ ಮಾಡಿದರೂ ಕೂಡ ಒಣಗೋದಿಲ್ಲ, ಹಾಗೆ ಆಗಿದೆ. ಸೊ ಗೈಸ್ ಬನ್ನಿ, ನಾನು ಬೇಗ ಬೇಗ ಅನ್ನ ಇದೆ ಫ್ರಿಜ್ಜಲ್ಲಿ, ಅದನ್ನೇ ಬಿಸಿ ಮಾಡೋದು, ನೋಡುವ ಎಂತಾದ್ರು ಮಾಡ್ಬೋದು. ಓಕೆ, ನಾನು ನಿಮ್ಮ ಹತ್ರ ಮತ್ತೆ ಮಾತಾಡಲಿಕ್ಕೆ ಸಿಗ್ತೇನೆ. ಗೈಸ್, ನೀವೆಲ್ಲರೂ ಕೇಳ್ತಾ ಇದ್ರಿ ಹೋಮ್ ಟೂರ್ ಮಾಡಿ ಅಂತ, ಒಬ್ಬೊಬ್ಬರು ಒಂದು ಕಮೆಂಟ್ ಮಾಡ್ತಿದ್ರು ಹೋಮ್ ಟೂರ್. ಅಂದರೆ ಹೋಮ್ ಟೂರ್ ಮಾಡುವಷ್ಟೇನು ದೊಡ್ಡದಾಗಿಲ್ಲ ನನ್ನ ಮನೆ, ಅಂದರೆ ನಾವು 1 BHK ಫ್ಲ್ಯಾಟಲ್ಲಿರೋದು. ಹಾಗೆ ಇನ್ಶಾಲ್ಲ ಮಾಡ್ತೇನೆ, ಮಾಡೋದಿಲ್ಲ ಅಂತಲ್ಲ, ಇನ್ಶಾಲ್ಲ ಮಾಡ್ತೇನೆ. ಸ್ವಲ್ಪ ನಿಮಗೆಲ್ಲ ತೋರಿಸುವಾಗ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕಲ್ಲ, ಹಾಗೆ ಮಾಡ್ತೇನೆ ಹೋಮ್ ಟೂರು. ಈಗಲ್ಲ, ಒಂದು ಸ್ವಲ್ಪ ಟೈಮ್ ಕೊಡಿ ನನಗೆ, ಓಕೆ? ನಿಮ್ಮ ಹತ್ರ ಮಾತಾಡಿ ಮಾತಾಡಿ ನನಗೆ ಬಾಯಾರಿಕೆ ಆಗಲಿಕ್ಕೆ ಶುರು ಆಯಿತು.
ನೀರು ಆಗಾಗ ಕುಡಿತಾನೆ ಇರಿ, ಓಕೆ? ಹೈಡ್ರೇಟ್ ಮಾಡ್ಕೊಳ್ಳಿ, ಓಕೆ? ನೀರು ಆಗಾಗ ಕುಡಿತಾನೇ ಇರಬೇಕು. ಅಂದರೆ ಈಗ ಮಳೆಗಾಲ ಅಲ್ಲ, ಮಳೆಗಾಲ ಆದರೂ ಕೂಡ ನೀವು ನೀರು ತುಂಬ ಕುಡಿಬೇಕು. ದಿನಕ್ಕೆ 3 ಲೀಟ್ರ್ ಕುಡಿಬೇಕಂತ ಹೇಳ್ತಾರೆ. ಆದರೆ ನಾನು 3 ಲೀಟ್ರು, 2 ಲೀಟ್ರ್ ಕಂಪ್ಲೀಟ್ ಮಾಡ್ತೇನೆ. ಇದು 1 ಲೀಟ್ರ್ ಬಾಟ್ಲ್, ಇದರಲ್ಲಿ 2 ಟೈಮ್ಸ್ ಕಂಪ್ಲೀಟ್ ಮಾಡ್ತೇನೆ. ನೀರು ಕುಡಿತಾ ಇರಿ, ಕುಡಿತಾ ಇರಿ, ಓಕೆ? ನಿಮ್ಮ ಬಾಡಿ ಕೂಡ ತುಂಬ ಒಳ್ಳೆಯದು, ನಿಮ್ಮ ಸ್ಕಿನ್ನಿಗೆ ಆಗಿರ್ಬೋದು. ಮತ್ತು ನಾನು ನಿಮಗೆ ಬೆಳಿಗ್ಗೆನೆ ತೋರಿಸಿದೆ ಬಿಸಿ ನೀರು. ಬೆಳಿಗ್ಗೆ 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 ತುಂಬ ಬಿಸಿ ಅಲ್ಲ, ಲೂಕ್ ವಾರ್ಮ್ ವಾಟರ್ ಆಗಿರಬೇಕು, ಉಗುರು ಬೆಚ್ಚ ನೀರು. ಬೆಳಿಗ್ಗೆ ಬೆಳಿಗ್ಗೆ ನೀರು ಕುಡೀರಿ. ಯಾರು ಕುಡಿಯೋದಿಲ್ಲ ಇನ್ನೂ ಕೂಡ ಅಭ್ಯಾಸ ಮಾಡ್ಕೊಳ್ಳಿ ಕುಡಿಲಿಕ್ಕೆ, ಓಕೆ? ಅದೊಂದು ಹ್ಯಾಬಿಟ್ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಅದಕ್ಕೆ ಲೈಮ್ ಹಾಕಿ ಆಗಿರ್ಬೋದು, ಟರ್ಮರಿಕ್ ಅಂದರೆ ಅರಿಶಿನ ಆಗಿರ್ಬೋದು, ಲಿಂಬೆ ಹುಳಿ ಆಗಿರ್ಬೋದು ಹಾಕಿ ಕುಡಿತಾರೆ, ಒಳ್ಳೆಯದು. ನಿಮ್ಮ ಡೈಜೆಷನ್ ಎಲ್ಲ ಇಂಪ್ರೂವ್ ಆಗುತ್ತೆ, ಡೈಜೆಷನ್ ಸಿಸ್ಟಮ್ ಎಲ್ಲ ಇಂಪ್ರೂವ್ ಆಗುತ್ತೆ, ಓಕೆ? ಹಾಗೆ ಅನ್ನ ಇಟ್ಟಿದ್ದೇನೆ ಇಲ್ಲಿ, ಅನ್ನ ಇಟ್ಟು ಇಲ್ಲಿ ನಿಮ್ಮ ಹತ್ರ ಮಾತಾಡೋದು. ಇವತ್ತು ಅಷ್ಟೇನು ಮಳೆ ಇಲ್ಲ. ಬೆಳಿಗ್ಗೆ ತುಂಬ ಮಳೆ ಇತ್ತು, ಜೋರು ಮಳೆ ಇತ್ತು ಬೆಳಿಗ್ಗೆ. ಈಗ ಅಂದರೆ ಕ್ಲೈಮೇಟ್ ಮೋಡ ಕವಿದ ವಾತಾವರಣ ಅಂತ ಹೇಳ್ತಾರಲ್ಲ, ಆಗಿದೆ. ಅಷ್ಟೇನು ಅಂದರೆ ಬಿಸಿಲಿಲ್ಲ, ಆದರೆ ನಂಗೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಮಾಸ್ ಮಲಗಿದಾನಲ್ಲ, ಹಾಗೆ tripod ತೆಗೆದು ಒಂದು ಸ್ವಲ್ಪ ಲೈವ್ಗೆ ಹೋಗಿ ಬಂದದ್ದು. tripod ಮಡಚಿದ್ದೇನೆ, ಇಲ್ಲಾಂದರೆ ಇದನ್ನು ತಕೊಂಡೆ ಅವನು ಇದರಲ್ಲಿ ಆಟ ಆಡಲಿಕ್ಕೆ ಶುರು ಮಾಡ್ತಾನೆ. ಮತ್ತು ನನಗೆ tripod ಇಲ್ಲ ವೀಡಿಯೋ ಮಾಡಲಿಕ್ಕೆ. ಹಾಗೆ ತುಂಬ ಒಳ್ಳೆಯ tripod ಇದು. ನಾನು ಹೋದ ಸಲ ಒಂದು ತಗೊಂಡು ಬಂದಿದ್ದೆ ಆನ್ಲೈನಿಂದ ನಾನು ಬೈ ಮಾಡಿದ್ದೆ. ಅದಷ್ಟೇನು ಕ್ವಾಲಿಟಿ ಇರಲಿಲ್ಲ, ಇದೇ ಮುರಿದೋಗಿತ್ತು. ಈ ಸಲ ನಾನು ಇದು ತುಂಬ ಟೈಮ್ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಂತ, ಒಂದು 5-6 ತಿಂಗಳಾಯ್ತಾ ಅಂತ. ಅಂದರೆ ತುಂಬ ಒಳ್ಳೆಯದಿದೆ, ತುಂಬ ಕ್ವಾಲಿಟಿ ಕೂಡ ಇದೆ. ಫ್ಲಿಪ್ಕಾರ್ಟಿಂದ ತರಿಸಿದ್ದು. ಬೇಕಿದ್ದರೆ ಕೇಳಿ, ನಾನು ಇದರ ಲಿಂಕ್ ಹಾಕ್ತೇನೆ ನಾನು, ಓಕೆ? ಲಿಂಕ್ ಹಾಕಿರ್ತೇನೆ ನಾನು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ ಇದರ ಲಿಂಕ್. ಯಾರಾದರೂ ಯೂಟ್ಯೂಬರ್ ಇದ್ದರೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂತ ಇದ್ದರೆ, ಅಂದರೆ ಅಫೋರ್ಡಬಲ್ ರೇಂಜಲ್ಲಿ ತುಂಬ ನಾವು ಈಗಲೇ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬಾರ್ದು. ಅಂದರೆ ನಮ್ಮ ಚಾನಲ್ ಇನ್ನೂ ಕೂಡ ಮಾನಿಟೈಸ್ ಆಗಲಿಲ್ಲ, ನಾವು ಅರ್ನ್ ಮಾಡ್ತೇವೆ ಅಂತ ನಮ್ಗೆ ಗೊತ್ತಿಲ್ಲಲ್ಲ. ಅದಕ್ಕೆ ಯೂಟ್ಯೂಬಿಂದ ನಮಗೆ ಅರ್ನಿಂಗ್ ಸ್ಟಾರ್ಟ್ ಆಗುವವರೆಗೆ ಏನು ಅಂಥದ್ದಕ್ಕೆ ಏನು ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಓಕೆ? ನಾನು ಇದಕ್ಕೆ ಎಷ್ಟು ಒಂದು 600 ಇನ್ವೆಸ್ಟ್ ಮಾಡಿದ್ದೇನೆ. ಈ 600 ಇನ್ವೆಸ್ಟ್ ಮಾಡಿದ್ದೆ ನನಗೆ ಇದು ಸಿಗ್ತಾ ಸಾಕು ಇಷ್ಟೇ. ಮತ್ತು ನಾನು ಯಾವುದು ರಿಂಗ್ ಲೈಟ್ ಆಗಿರ್ಬೋದು, ಮೈಕ್ ಆಗಿರ್ಬೋದು, ಯಾವುದಕ್ಕೆ ಕೂಡ ಇನ್ವೆಸ್ಟ್ ಮಾಡಿದ್ದು. ಮತ್ತು ಒಳ್ಳೊಳ್ಳೆ ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಕ್ವಾಲಿಟಿ ಇರುವಂಥದ್ದು ನೋಡಿ, ಯಾವುದೇ ಆಗಿರಲಿ. ಓಕೆ, ಅಲ್ಲಿ ಹಿಂದೆ ಮೆಸ್ ಕಾಣ್ತಾ ಇದೆ, ಅಂದರೆ ಡಬ್ಬ ಎಲ್ಲ ಮೇಲಿಟ್ಟು ಬಿಟ್ಟಿದ್ದೇನೆ. ಯಾಕೆ ಅಂದರೆ ನನ್ನ ಮಗ ಬಿಡುವುದೇ ಇಲ್ಲ, ಅದನ್ನು ಡಬ್ಬನ ತಗೊಂಡು ಎಲ್ಲೆಲ್ಲಿ ಹೋಗುದು, ಅದರ ಮೇಲೆ ಹತ್ತಿ ಇಳಿಯುವುದು ಹಾಗೆ ಮಾಡ್ತೇನೆ. ಸೊ ಪ್ಲೀಸ್, ಮೆಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಅಂದರೆ ನಾನು ಕೆಳಗಿಟ್ಟರೆ ಅವನು ಅದನ್ನೆಲ್ಲ ತಗೊಂಡು ಹೋಗ್ತಾನೆ, ಅದಕ್ಕೆ ಮೇಲೆ ಮೇಲೆ ಅವನ ಕೈಗೆ ಸಿಗದಾಗೆ ಮೇಲೆ ಮೇಲೆ ಇಟ್ಟು ಬಿಡ್ತೇನೆ. ಹಾಗೆ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಮತ್ತು ಏನಪ್ಪ ಇವಳು ಫುಲ್ಲು ಕಿಚನೆಲ್ಲ ಮೆಸ್ ಮಾಡ್ಕೊಂಡಿದ್ದಾಳಂತ ಬೈಕೋಬೇಡಿ. ಓಕೆ, ಏನು ಮಾಡೋದು, ಚಿಕ್ಕ ಮಕ್ಕಳಿದ್ದ ಮನೆ ಹೀಗೇನೆ ಇರ್ತದೆ. ಎಂತ ಒಂದು ಕಡೆ ಇಟ್ಟರೆ ಅದು ಅಲ್ಲಿ ಇರುವುದಿಲ್ಲ. ಹಾಗೆ ಮತ್ತು ಅವನು ಹತ್ತಿ ಬೀಳುದು, ನೋವು ಮಾಡ್ಕೊಳ್ಳೋದು, ಹೀಗೆಲ್ಲ ಮಾಡ್ಕೊಳ್ತಾನೆ. ಅದಕ್ಕೆ ನಾನುಂಟಲ್ಲ ಅದು ಮೇಲಿಟ್ಟಿದ್ದೇನೆ.
ಸೊ ಗೈಸ್ ನೋಡಿ, ಇದು ಮಶ್ರೂಮ್ ಇದಂದರೆ ಕಾಡ್ರ ಮಶ್ರೂಮಾ?
ಕಾಡ್ರ ಮಶ್ರೂಮ್.
ಹಾಂ,
ಕಾಡ್ರ ಮಶ್ರೂಮ್ ಬೋವಾಲಂ.
ಚೆನ್ನಾಗಿ ಈಗ ಕ್ಲೀನ್ ಮಾಡ್ತಾರೆ. ನನಗೆ ಗೊತ್ತಿಲ್ಲ ಹೇಗೆ ಕ್ಲೀನ್ ಮಾಡೋದು ಅಂತ. ಕ್ಲೀನ್ ಮಾಡಿ ಮತ್ತು ನಾನು ಗ್ರೇವಿ ಮಾಡುವಾಗ ನಿಮಗೆ ತೋರಿಸ್ತೇನೆ. ಓಕೆ,
ಮಶ್ರೂಮ್
ತುಂಬ ಇತ್ತಂತೆ. ಅದರಲ್ಲಿ ಹಾಫ್ ಮನೆಗೆ, ನಾವು ಅಮ್ಮನ ಮನೆಗೆ ಮತ್ತು ಸಿಸ್ಟರ್ಗೆಲ್ಲ ಕೊಟ್ಟು ಬಂದ್ರಂತೆ. ಓಕೆ, ಇದನ್ನು ಕ್ಲೀನ್ ಮಾಡಿ ಮತ್ತೆ ಸಿಗ್ತೇನೆ ನಾನು. ನೋಡಿ, ಇದನ್ನು ಕ್ಲೀನ್ ಮಾಡೋದು ಹೇಗೆ ಅಂತ ನೋಡಿ. ಹಾಕೋರು ಹೆಂಗನೆ. ಹಾಂ, ಇದ್ರ ಮೇಲೆ ತೋಲು ಹಿಡ್ಕೊಣ.
ಮೇಲೆ ತೋಳು ಇರ್ಪೋಣ, ದಂಟು ಜಂಡು ಭಾಗ ಹಾಕೋಣ.
ಓಕೆ, ಇದರ ಮೇಲೆ ಇದು ಸಿಪ್ಪೆ ಥರ ಕಾಣ್ತದಲ್ಲ, ಇದು ತೆಗಿಬೇಕಂತೆ. ಇದು ತೆಗೆದು ಮತ್ತೆ
ದಂಟು ಜಂಡು ಭಾಗ ಹಾಕೋಣ.
ಇದು ಇದು ಇದೆ ಅಲ್ಲ, ಇದು ಎರಡು ಸಿಪ್ಪೆ ಮಾಡಬೇಕಂತೆ. ಇದು ತೆಗೆದು ಇದು ಸಿಪ್ಪೆ ಮಾಡಿ ಎರಡು ಭಾಗ ಮಾಡಬೇಕು.
ಎರಡು ಭಾಗ ಮಾಡಬೇಕು.
ಓಕೆ, ಅದು ಕಟ್ಟು ಅದು ಹಂಗನೆ ನಿಮಗೆ ಪಾಕಿದು.
ಬೇರೆ
ನಾನು ಫಸ್ಟ್ ಟೈಮ್ ಇದು ಟ್ರೈ ಮಾಡೋದು, ಫಸ್ಟ್ ಟೈಮ್ ಟ್ರೈ ಮಾಡೋದು. ನೋಡುವ ಹೇಗಾಗ್ತದೆ ಅಂದರೆ. ಮತ್ತೆ ನಾನು ತಿಂದು ಕೂಡ ಇಲ್ಲ, ಇದು ಫಸ್ಟ್ ಟೈಮ್ ತಿನ್ನೋದು ಈಗ. ಓಕೆ, ಇದು ಕಾಡಿನ ಮಶ್ರೂಮ್ ಅಂತೆ. ನೋಡುವ, ಟ್ರೈ ಮಾಡುವ, ಆ ಮಶ್ರೂಮ್ ಥರ ಆಗ್ತದಂತ ನೋಡುವ. ಸೊ ಗೈಸ್ ನೋಡಿ, ಮಶ್ರೂಮ್ ಕ್ಲೀನ್ ಮಾಡಲಿಕ್ಕೆ ನಾನು ಕೂಡ ಕೂತ್ಕೊಂಡಿದ್ದೇನೆ. ನನಗೆ ಕೂಡ ಗೊತ್ತಿಲ್ಲ ಹೇಗೆ ಕ್ಲೀನ್ ಮಾಡೋದು ಅಂತ. ಫಸ್ಟ್ ಟೈಮ್ ನಾನು ಕೂಡ ನೋಡೋದು. ಓಕೆ, ನಾನು ಕೂಡ ಬೇಗ ಬೇಗ ಕ್ಲೀನ್ ಮಾಡಿ ತೆಗಿತೇನೆ. ಮತ್ತು ತುಂಬ ಕಾಣ್ತದಲ್ಲ ಅದು ಬೆಂದ ನಂತರ ಸ್ವಲ್ಪ ಆಗ್ತದೆ. ಹಾಗೆ ನಾನು ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ನಿಮಗೆ ನಾನು ಅದದ್ದು ಗ್ರೇವಿ ಮಾಡುವಾಗ ತೋರಿಸ್ತೇನೆ. ಓಕೆ, ತುಂಬ ಸಾಫ್ಟ್ ಇದೆ ಮಾತ್ರ. ಇದನ್ನು ಕ್ಲೀನ್ ಮಾಡುವ ಕೆಲಸ ಉಂಟಲ್ಲ, ತುಂಬ ಪೇಷನ್ಸ್ ಇದ್ದವರಿಗೆ ಆಗ್ಬೋದು, ನನಗೆ ಆಗಲಿಕ್ಕಿಲ್ಲ ಇದು. ನೋಡಿ, ಎಷ್ಟು ಕ್ಲೀನ್ ಮಾಡಿ, ಎಷ್ಟೇ ಕ್ಲೀನ್ ಮಾಡಿ ಅದು ಅಷ್ಟಿದೆ. ಸ್ವಲ್ಪ ಮೆಸ್ಸಿದೆ, ಇದು ನನ್ನ ಮಗನ ಕೆಲಸ.
ಬಲ್ದೇ ಇದೆ.
ಇಷ್ಟು ಆಯಿತು, ಅಷ್ಟರಲ್ಲಿ ಇಷ್ಟಾಯಿತು. ತುಂಬ ಪೇಷನ್ಸ್ ಬೇಕು ಇದನ್ನು ಕ್ಲೀನ್ ಮಾಡಲಿಕ್ಕೆ. ಇಷ್ಟಾಯಿತು. ಇದರಲ್ಲಿ ಇನ್ನು ಮಾಡಿದರೆ ಇಷ್ಟ ಆಗ್ಬೋದು. ಒಂದು ನೋಡಿ, ಇದು ಅರಿಶಿನ ಮತ್ತು ಸಾಲ್ಟ್ ಹಾಕಿ ಸ್ವಲ್ಪ ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ನೆನೆಸಿ ಈಗ ಫುಲ್ ವಾಶ್ ಮಾಡಿ ತೆಗೆದೆ. ಒಂದು 5 ಮಿನಿಟ್ ಇಟ್ಟು ಸೋಕ್ ಮಾಡಿ ಆಮೇಲೆ ಇದು ನೀರನ್ನೆಲ್ಲ ಡ್ರೈನ್ ಮಾಡಿ ತೆಗೆದೆ. ನೋಡಿ, ಇಲ್ಲಿ ನಾನು ಟೊಮೆಟೊ ಮತ್ತು ಆನಿಯನ್ ಎರಡು ಕಟ್ ಮಾಡ್ಕೊಂಡಿದ್ದೇನೆ. ಸಾಕು, ಎರಡೇ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಫಟಾಫಟ್ ಅಂತ ಸಿಂಪಲಾಗಿ ಒಂದು ರೆಸಿಪಿ ಮಾಡಿದ್ದೀವಿ. ಒಂದು ಕರೆಂಟ್ ಇಲ್ಲ, ಹಾಗೆ ನಾನು ಫ್ಲ್ಯಾಶ್ ಆನ್ ಮಾಡಿ ಮಾಡ್ತಾಯಿದ್ದೇನೆ ನೋಡಿ. ಓಕೆ, ಮಾಡುವ, ಬೇಗ ಬೇಗ ಮಾಡುವ ಅಲ್ಲ. ನೋಡಿ, ನಾನು ಈ ಡಿಶ್ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಬೇಕಾದರೆ ನೀವು ಚೆಕ್ ಮಾಡ್ಕೊಳ್ಬೋದು. ತುಂಬ ಸಿಂಪಲಾಗಿ ನಾನು ಮಾಡ್ತಿದ್ದೇನೆ, ಮಶ್ರೂಮ್ ಗ್ರೇವಿ ಮಾಡ್ತಾಯಿದ್ದೇನೆ. ಅಕ್ಕಿ ರೊಟ್ಟಿ ಮತ್ತು ಮಶ್ರೂಮ್ ಗ್ರೇವಿ. ಮತ್ತು ನೀವೇನಾದರೂ ಬೇಕಿದ್ದರೆ ಚೆಕ್ ಮಾಡ್ಕೊಳ್ಬೋದು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಹಾಗೆ ನಾನು ತುಂಬ ನಾಯ್ಸ್ ಇತ್ತಂತ ವಾಯ್ಸ್ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೇನೆ. ಇಲ್ಲಿ ನಾನು ಎಂತ ಮಾಡ್ತಿದ್ದೇನೆ ಅಂದರೆ, ನನಗೂ ಗೊತ್ತಿರಲಿಲ್ಲ ಈ ಮೆಥಡ್, ಹಾಗೆ ನನಗೆ ಹೇಳಿದರು, ಹಾಗೆ ಕೂಡ ನಿಮ್ಮ ಹತ್ರ ಕೂಡ ಶೇರ್ ಮಾಡಿಕೊಳ್ಳುವ ಅಂತ, ನಿಮಗೂ ಕೆಲವೊಬ್ಬರಿಗೆ ಗೊತ್ತಿರಲಿಕ್ಕಿಲ್ಲ ಅಂತ. ಹಾಗೆ ನಾನು ಇಲ್ಲಿ ಎಂತ ಮಾಡ್ತಿದ್ದೇನೆ ಅಂದರೆ, ಕಬ್ಬಿಣದ್ದು ನಮ್ಮ ಚಾಕು ಇತ್ತಲ್ಲ, ಅದನ್ನು ಕಾಯಿಸಿ ಡಿಶ್ಶಿಗೆ ಸ್ವಲ್ಪ ಹಾಕಿ ತೆಗಿತಾ ಇದ್ದೇನೆ. ಅಂದರೆ ಅದು ಕಾಡಲ್ಲಿ ಬೆಳೆದ ವಸ್ತು ಅಲ್ಲ, ಹಾಗೆ ಅದಕ್ಕೆ ಹಾಗೆ ಮಾಡಿ ತೆಗಿಬೇಕಂತೆ. ಸೊ ನಿಮಗೆ ಕೂಡ ಗೊತ್ತಿರಲಿ ಅಂತ ಇದೊಂದು ಇನ್ಫಾರ್ಮೇಷನ್ ನಿಮ್ಮ ಹತ್ರ ಕೂಡ ನಾನು ಶೇರ್ ಮಾಡ್ತಾ ಇದ್ದೇನೆ.
ಹಾಗೆ ಇಲ್ಲಿ ನೋಡಿ, ಅಪ್ಪ ಮಗಳು ಸೇರಿಕೊಂಡು ಬುಕ್ಸಿಗೆಲ್ಲ ಬೈಂಡ್ಸ್ ಹಾಕ್ತಾ ಇದ್ದಾರೆ. ಮಾಜ್ ಮಲಗಿದ್ದ, ಹಾಗೆ ಸ್ವಲ್ಪ ಪೀಸ್ಫುಲ್ಲಾಗಿ ಬೈಂಡ್ಸ್ ಹಾಕ್ತಾ ಇದ್ದಾರೆ. ಅವನಿದ್ರೆ ಅದನ್ನೆಲ್ಲ ಎಳ್ಕೊಂಡು ಹೋಗ್ತಾನೆ, ಹಾಗೆ ಅವನು ಮಲಗಲಿ ಅಂತ ಕಾಯ್ತಾಯಿದ್ರು. ಸೊ ಹಾಗೆ ಗೈಸ್, ಇಲ್ಲಿಗೆ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತೇನೆ. ಪ್ಲೀಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep watching guys, thank you so much.